ಮೆಕ್ಯಾನಿಕ್ ವೃತ್ತಿಗೆ ಅವಹೇಳನ ಗ್ರಾಮಾಂತರ ಠಾಣೆಗೆ ದೂರು. ಕೈವಾರ ಮೆಕಾನಿಕ್ ಅಸೋಸಿಯೇಷನ್ ವತಿಯಿಂದ ಪೊಲೀಸರಿಗೆ ದೂರು. ಚಿಂತಾಮಣಿ ಕನ್ನಡದ ಖಾಸಗಿ ವಾಹಿನಿಯೊಂದರಲ್ಲಿ ಪ್ರಸಾರವಾಗುವಂತಹ ಮಹಾನಟಿ ಎಂಬ ರಿಯಾಲಿಟಿ ಶೋನಲ್ಲಿ ಇತ್ತೀಚೆಗೆ ಶ್ರಮಿಕ ವರ್ಗಕ್ಕೆ ಅವಮಾನ ಮಾಡಲಾಗಿದೆ ಎಂದು ಆರೋಪಿಸಿ ಮಹಾನಟಿ ಶೋ ನಿರ್ದೇಶಕ ತೀರ್ಪುಗಾರರು ಹಾಗೂ ನಿರೂಪಕರ ವಿರುದ್ಧ ಕರ್ನಾಟಕ ದ್ವಿಚಕ್ರ ವರ್ಕ್ ಶಾಪ್ ಮಾಲೀಕರ ಮತ್ತು ತಂತ್ರಜ್ಞರ ಸಂಘ ಕೈವಾರ ಇವರ ವತಿಯಿಂದ ನಗರದ ತಿಮ್ಮಸಂದ್ರ ಬಳಿ ಇರುವ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಲಾಗಿದೆ. ಸಂಘದ ಅಧ್ಯಕ್ಷರಾದ ಗಂಗರಾಜು ಮಾತನಾಡಿ ಮಹಾನಟಿ ಎಂಬ ರಿಯಾಲಿಟಿ ಶೋನಲ್ಲಿ ಮೆಕ್ಯಾನಿಕ್ ನನ್ನು ಮದುವೆಯಾದರೆ ಗ್ರೀಸ್ ತಿಂದು ಬದುಕಲಾಗದು ಎಂಬ ಮಾತುಗಳನ್ನು ಸ್ಪರ್ಧಿ ಗಗನ ಎಂಬುವವರು ಆಡುತ್ತಾರೆ. ಈ ಮಾತಿನಿಂದ ವೃತ್ತಿಪರ ಮೆಕ್ಯಾನಿಕ್ ಸಮುದಾಯಕ್ಕೆ ತುಂಬಾ ನೋವಾಗಿದೆ. ಆದ್ದರಿಂದ ರಿಯಾಲಿಟಿ ಶೋ ಒಂದರ ನಿರ್ಮಾಪಕ ನಿರ್ದೇಶಕ ನಿರೂಪಕಿ, ತೀರ್ಪುಗಾರರ ವಿರುದ್ಧ ಕಾನೂನು ರೀತ್ಯ ಕ್ರಮ ತೆಗೆದುಕೊಳ್ಳಬೇಕೆಂದು ಆಗ್ರಹಿಸಿದರು. ಕನ್ನಡ ಖಾಸಗಿ ವಾಹಿನಿಯಲ್ಲಿ ಬರುವ ಮಹಾನಟಿ ಎಂಬ ರಿಯಾಲಿಟಿ ಶೋನ ಒಂದು ಕಾರ್ಯಕ್ರಮದಲ್ಲಿ ಮೆಕಾನಿಕ್ ವೃತ್ತಿ ಮಾಡುವ ಶ್ರಮಿಕ ವರ್ಗದ ಜನರನ್ನು ತೀರ ಕೆಟ್ಟದಾಗಿ ಅಪಮಾನಿಸಲಾಗಿದೆ. ಈ ಕಾರ್ಯಕ್ರಮವನ್ನು ರಾಜ್ಯದ ಕೋಟ್ಯಂತರ ಜನರು ನೋಡುತ್ತಾರಾದ್ದರಿಂದ ನಮಗೆ ಆಗಿರುವ ಅವಮಾನಕ್ಕೆ ಎಣಿಯೇ ಇಲ್ಲದಂತಾಗಿದೆ ಎಂದರು. ಒಂದು ಶ್ರಮಿಕ ಸಮುದಾಯವನ್ನು ಕುಚ್ಚೆ ಗ್ರೀಸ್ ತಿಂದು ಬದುಕುವರು ಎಂದು ನಿಂದಿಸಿರುವ ಈ ಕಾರ್ಯಕ್ರಮ ನಡೆಸಿಕೊಡುವ ವಾಹಿನಿ ಮುಖ್ಯಸ್ಥರು ಜಡ್ಜ್ ಗಳಾದ ರಮೇಶ್ ಅರವಿಂದ್ ಮತ್ತು ಪ್ರೇಮ್ ಅಂಕರ್ ಅನುಶ್ರೀ ಸ್ಪರ್ಧಿ ಇವರುಗಳ ಮೇಲೆ ಸಮುದಾಯಗಳ ನಡುವೆ ದ್ವೇಷ ಹರಡುವ, ಸಮಾಜದಲ್ಲಿ ಅಶಾಂತಿ ಹರಡುವ ಒಂದಡೀ ಶ್ರಮಿಕ ಸಮುದಾಯವನ್ನು ಕುಚ್ಚೆ ಎಂದು ನಿಂದಿಸಿ ಅವರ ಆತ್ಮ ಗೌರವಕ್ಕೆ ಧಕ್ಕೆ ತಂದ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಕ್ರಮ ಕೈಗೊಳ್ಳಬೇಕೆಂದು ಮನವಿ ನೀಡಲಾಗಿದೆ ಎಂದು ವಿವರಿಸಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಶಮೀರ್, ಕಾರ್ಯದರ್ಶಿ ಸಾದತುಲ್ಲಾ, ಮುಜಾಹಿದ್, ಅಲ್ಲಾಬಕಾಶ್, ಅಲ್ಲು, ಕುಮಾರ್, ಸೈಯದ್ ಸಬ್ದರ್, ನಾಸೀರ್, ಸತೀಶ್, ಶ್ರೀಕಾಂತ, ಶ್ರೀಧರ್, ಸುಮನ್, ನವಾಜ್, ಜಬೀರ್ ಸೇರಿದಂತೆ ಮತ್ತಿತರರು ಇದ್ದರು.
ಇದು ಅಧಿಕಾರಿ ಮೇಲಾಧಿಕಾರಿಗೆ
TWTS ಸಂಘಟನೆ ನಮ್ಮದು. ಕೈವಾ ಟೀಮಿಂದ ಬಂದಿದ್ದೀವಿ, ಗಂಗರಾಜ್ ಅಂತ. ನಮ್ಮ ಟೀಮ್ ಎಲ್ಲ ಸದಸ್ಯರು ಬಂದಿದ್ದಾರೆ. ಈ ಹುಡುಗಿ ನಮ್ಮ ಮೆಕ್ಯಾನಿಕ್ ಜಾತಿಗೆ ಅವಮಾನ ಮಾಡಿದ್ದಾಳೆ. ಅದಕ್ಕೋಸ್ಕರ ನಾವು ಕಂಪ್ಲೇಂಟ್ ಕೊಡೋಕೆ ಬಂದಿದ್ದೀವಿ ಎಲ್ಲರೂ ಸೇರಿ. ಆ ಹುಡುಗಿ ಹೇಳಿರೋ ಇದಕ್ಕೆ ನಮ್ಮ ಹೆಂಡತಿ ಮಕ್ಳಿಗೆ ಗ್ರೀಸ್ ತಿನ್ನಿಸ್ತಾರೆ ಅದು ಇದು ಅಂತ ಹೇಳಿದ್ದಾಳೆ. ಅವ್ರು ನಮ್ಮ ಮನೆಗಳಿಗೆ ಬಂದು ಕೇಳ್ಬೋದಲ್ವ? ಅವ್ರು ಆ ಥರ ಮಾಡೋ ಬದಲು ನಮ್ಮ ಮನೆಗಳಿಗೆ ಬಂದು ಕೇಳ್ಬೋದಲ್ಲ. ರಿಯಲ್ ಆಗಿ ಯಾವುದೋ ನ್ಯೂಸ್ ಚಾನಲ್ ಹೇಳ್ಕೊಂಡು ಅವರು ಶೋ ಮಾಡ್ಕೊಂಡು ರಿಯಾಲಿಟಿ ಶೋಲ್ಲಿ ಇದ್ದಾರೆ. ಅದಕ್ಕೋಸ್ಕರ ರಿಯಲ್ ಆಗಿ ಬಂದು ನಮ್ಮ ಮನೆಗಳಲ್ಲಿ ಕೇಳಿ. ಅಂದರೆ ನಮ್ಮ ಮೆಕ್ಯಾನಿಕ್ ಜಾತಿಗೆ ಅವಮಾನ ಮಾಡಿಬಿಟ್ಟಿದ್ದಾರೆ ಅವರು. ಮೇಲೆ ಕ್ರಮ ಕೈ ತೊಗೋಬೇಕು ಅವರು. ಅದಕ್ಕೋಸ್ಕರ ಬಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಠಾಣೆಯಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಎಲ್ಲರೂ ಬಂದು ಕೈವಾ ಟೀಮವ್ರು ಎಲ್ಲರೂ ಬಂದು ಅರ್ಜಿ ಕೊಟ್ಟಿದ್ದೀವಿ. ಮುಖಾಂತರ ಬಂದು ಕೊಟ್ಟಿದ್ದೀವಿ.